ಊರ್ನೆಲ್ಲ ಅವ್ರು ಸ್ವಚ್ಛ ಮಾಡ್ತಾರೆ, ಆದ್ರೆ ನಮ್ಗೆ ಇರಕ್ಕೆ ಕ್ಲೀನಾಗಿ ಜಾಗ ಇಲ್ಲ.
ನಮ್ಗೆ ಇರೋ ಮನೆಗಳನ್ನ ಒಡೆದಾಕ್ದೇನೆ ಇದ್ದಿದ್ರು ಸರಿ ಹೋಗ್ತಿತ್ತು ಸರ್.
ಆರು ವರ್ಷ ಆದ ನಂತರ ಇದು ನಮಗೆ ಇನ್ನೂ ಮನೆಗಳು ರೆಡಿ ಮಾಡ್ಕೊಡ್ತಾ ಇಲ್ಲ.
ಬಾಡಿಗೆ ಮನೆಗೆ ಹೋಗಿ ಎಷ್ಟೋ ಜನ ಸತ್ತೋದ್ರು.
ಆರು ತಿಂಗಳ ಮನೆ ಕಟ್ತೀನಿ ಅಂತ ಹೊಡೆದಾಕ್ಬಿಟ್ಟು ಆರು ವರ್ಷ ಆಯ್ತು.
hassan ದಿಂದ ನಾನು ಮಲ್ನಾಡು ಮೆದು. sakaleshpura ತಾಲೂಕಿನ ಪುರಸಭೆ ವ್ಯಾಪ್ತಿಯ ಪೌರ ಕಾರ್ಮಿಕರ ಕಾಲೋನಿಯ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ ಇವತ್ತು ನಾವು ವಿಶೇಷವಾದ ಸುದ್ದಿನ ಇವತ್ತು ಮಾಡ್ತಾ ಇದ್ದೀವಿ.
ನಾವು ಪೌರ ಕಾರ್ಮಿಕರ ಆದಿ ದ್ರಾವಿಡ ಜನಾಂಗದ ಸಮುದಾಯದವರು. ಅರ್ಜಿಗಳೆಲ್ಲ ತಗೊಂಡು ಮನೆಗಳು ಇರೋ ಮನೆಗಳನ್ನೆಲ್ಲ ಗುಡಿಸಲನ್ನೆಲ್ಲ ಹೊಡೆದಾಕಿ ಇವತ್ತಿಗೆ ಆರು ವರ್ಷ ಆಯ್ತು. ಆರು ವರ್ಷ ಆದ ನಂತರ ಇದು ನಮಗೆ ಇನ್ನೂ ಮನೆಗಳು ರೆಡಿ ಮಾಡ್ಕೊಡ್ತಾ ಇಲ್ಲ.
ಊರ್ನೆಲ್ಲ ಅವ್ರು ಸ್ವಚ್ಛ ಮಾಡ್ತಾರೆ, ಆದ್ರೆ ನಮ್ಗೆ ಇರಕ್ಕೆ ಕ್ಲೀನಾಗಿ ಜಾಗ ಇಲ್ಲ. ಮಳೆ ಬಂದ್ರೆ ಮನೆಯೊಳಗೆಲ್ಲ ನೀರ್ ಬರುತ್ತೆ, ನಮಗೆ ಓದ್ಕೊಳಕ್ ಕರೆಕ್ಟಾಗಿ ವ್ಯವಸ್ಥೆ ಇಲ್ಲ, ಸ್ಟ್ರೀಟ್ ಲೈಟ್ ಇಲ್ಲ, ನೈಟ್ ಹೊತ್ತು ಹೆಂಗ್ ಓಡಾಡೋದು ಸರ್? ಮನೆಯೊಳಗೆ ಕರೆಂಟ್ ಹೋದ್ರೆ ಹೊರಗಡೆ ಬಂದು ಓದೋಣ ಅಂದ್ರೆ ಎಲ್ಲೂ ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಇಲ್ಲ. ಈ ಮಳೆಗಾಲದಲ್ಲಂತೂ ಫುಲ್ ಸೊಳ್ಳೆಗಳು, ಸೊಳ್ಳೆ ಕಚ್ಚಿದ್ರೆ ಏನ್ ಡೆಂಗು ಬಂದು ಎಷ್ಟೊಂದ್ ಜನ ಮಕ್ಳು ಸತ್ತೋಗ್ತಿದ್ದಾರೆ. ಎಲ್ಲ ಗೊತ್ತಿದ್ದು ಮಾಡ್ತಿದ್ದಾರೆ, ಯಾರು ಬಂದ್ ನೋಡ್ತಿಲ್ಲ. ಆನೆಗಳು ಬರುತ್ತೆ ನೈಟ್ ಹೊತ್ತಾದ್ರೆ, ಹಾವುಗಳು ಬಂದ್ರೆ ಮನೆಯೊಳಗ್ ಗೊತ್ತಾಗಲ್ಲ.
ಸೇರುತ್ತಂತ ಹೇಳಿ ಬಾಡಿಗೆ ಮನೆಯಲ್ಲಿದ್ದಾರೆ ಸರ್. ಹಾ, ಅವರು ಐದ್ ಸಾವಿರ ರೂಪಾಯಿ ಆರ್ ಸಾವಿರ ರೂಪಾಯಿ ಎಲ್ಲಿ ತಗೋ ಬರ್ತಾರೆ ಸರ್? ನಮ್ಗೆ ಅಷ್ಟು ಅನುಕೂಲ ಇದೆಯಾ ಹೋಗ್ಲಿ ಅನ್ನೋದಕ್ಕೆ? ಆರ್ ಸಾವಿರ ರೂಪಾಯಿ ಏಳ್ ಸಾವಿರ ರೂಪಾಯಿ ಕಟ್ಟಷ್ಟು ನಾವು ಸಣ್ಣ ಸಣ್ಣ ಸಂಸಾರ ಇಟ್ಕೊಂಡಿದ್ವ ಸರ್ ಹೋಗ್ಲಿ ಅನ್ನೋದಕ್ಕೆ. ಒಂದ್ ಪಾಪು ಒಂದ್ ಪಾಪ ಮಕ್ಳಂತ ನಮ್ ಜೊತೆ ಯಾರು ಇರಲ್ವಾ ಸರ್? ವಯಸ್ಸಾದವರೆಲ್ಲ ಅವರೆಲ್ಲ ಹೆಂಗಿರ್ತಾರೆ ಸರ್ ಹೋಗ್ಲಿ ಅನ್ನೋದಕ್ಕೆ? ನಮ್ಗೆ ಇರೋ ಮನೆಗಳನ್ನ ಒಡೆದಾಕ್ದೇನೆ ಇದ್ದಿದ್ರು ಸರಿ ಹೋಗ್ತಿತ್ತು ಸರ್. ಇವರೆಲ್ಲ ಫುಲ್ ಇಲ್ಲಿ ತಗೊಬಂದು ಇಲ್ಲಿ ಕೊಟ್ಬಿಟ್ಟು ನಾವು ಬಾಡಿಗೆ ಮನೆಯಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಐದ್ ಸಾವಿರ ರೂಪಾಯಿ ಕಟ್ಟೋದ್ಮೇಲೆ ನಾವ್ ಎಲ್ಲಿಂದ ಕಟ್ಟೋಣ ಸರ್ ಹೋಗ್ಲಿ ಅನ್ನೋದಕ್ಕೆ? ಇಲ್ಲ ಇರೋ ಮನೆಗಳನ್ನ ನಿಮ್ಗೆ ಏನಾದ್ರು ಮಾಡ್ಕೊಡ್ತೀವಿ ಅಂತ ಏನಾದ್ರು ಹೇಳ್ಬೇಕಾಗಿತ್ತು. ಅವ್ರ ನಂಬಿತಾನೆ ನಾವು ಈ ಕಡೆ ಬಂದ್ವಿ.
ನಿನ್ನೆ ಮೊನ್ನೆ ಜನ ಅಲ್ಲ ಇವರೆಲ್ಲ, ನಲವತ್ತೈದು ಮಕ್ಕಳು ಮೊಮ್ಮಕ್ಕಳ ಒಂದು ಪೀಳಿಗೆ ಬೆಳೀತಾ ಇರೋಂಥ ಏರಿಯಾ ಕಾಲೋನಿ. ಫಸ್ಟ್ ಸ್ಟಾರ್ಟಿಂಗ್ ನಲವತ್ತೈದು ಮನೆ ಇತ್ತು. ಇದ್ರೂ ಕೂಡ ಅವರು ಕೂಲಿ ಮಾಡಿದ್ರು ಆ ಮನೆಗಳನ್ನ ನೀಟಾಗಿ ಕಟ್ಕೊಂಡು ಚರಂಡಿ ಪುರಸಭೆ ವಸತಿಯಿಂದ ನಮಗೆ ಚರಂಡಿ, ರೋಡು, ಲೈಟಿನ ವ್ಯವಸ್ಥೆ ಎಲ್ಲವೂ ಕೂಡ ಮಾಡಿ ಚಿಕ್ಕದಾಗಿದ್ರು ಚೊಕ್ಕವಾಗಿತ್ತು ಏರಿಯಾ. ಆಗ ಬಿಟ್ಟು ನೀವು ಹೋದ್ರೆ ಎಲ್ಲ ಫುಲ್ಲು ನೆಲಸಮ ಮಾಡಿ ನೀಟಾಗಿ ಮನೆ ಕಟ್ಕೊಡ್ತಾರೆ ಅಂತ ಹೇಳಿ ನಮ್ಗೆ ಹೇಳಿದ್ರು. ಅದೇ ರೀತಿ ನಾವು ಬಿಟ್ಕೊಟ್ಟು ಎಲ್ಲ ಬಾಡಿಗೆ ಮನೆ ಅಲ್ಲಿ ಇಲ್ಲಿ ಗುಡಿಸ್ಲಾಕೊಂಡು ಎಲ್ಲೆಲ್ಲೋ ಕಷ್ಟಪಟ್ಕೊಂಡು ಹೋಗ್ಬಿಟ್ವಿ. ನಾವು ಬಿಟ್ಕೊಟ್ವಿ, ಅವ್ರಿಗೆ ಅನುಕೂಲ ಮಾಡ್ಕೊಟ್ವಿ ನಾವು ಕೆ ಮನೆಗಳಾಗ್ಲಿ ಅಂತ. ಆದ್ರೆ ಇವಾಗ ವರ್ಷ ಆರಾಗ್ತಾ ಇದೆ, ಮನೆಗಳಾಗಿಲ್ಲ ಇಲ್ಲಿ. ಅದು ಬಿಟ್ಬಿಟ್ಟು ಎಲ್ಲ ಅರ್ಧಂಬರ್ಧ ಗೋಡೆ ಮಾಡಿದ್ರು, ರೋಡ್ ಆಗ್ಲಿಲ್ಲ, ಒಂದ್ ಚರಂಡಿ ಇಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ. ಬಾಡಿಗೆ ಮನೆಗೆ ಹೋಗಿ ಎಷ್ಟೋ ಜನ ಸತ್ತೋದ್ರು. ಅವ್ರದ್ದು ಮನೆ ಮನೆಗಳ ಮಕ್ಕಳೆಲ್ಲ ಇವತ್ತು ಬೀದಿ ಪಾಲಾಗೋ ಸ್ಥಿತಿ ಬಂದ್ಬಿಟ್ಟಿದೆ. ಮನೆ ಇಲ್ಲ, ಕೆಲಸ ಇಲ್ಲ, ಆ ರೀತಿದಲ್ಲಿ. ಇಲ್ಲಿ ಮಾತ್ರ ಹಂಗಾಗಿರೋದು, ಬೇರೆ ಕಡೆ ಎಲ್ಲೂ ಆಗಿಲ್ಲ.
ಎಲ್ಲರೂ ಕೇಳಿದ್ರು ಅಧಿಕಾರಿಗಳಿಗೆ ಇವ್ರು ಹೇಳ್ತಾರೆ, ಇಲ್ಲ ನಾವು ಇನ್ನೊಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ಬಿಡ್ತೀವಿ, ನಾವು ಒಂದು ವಾರದಲ್ಲಿ ಬಿಟ್ಕೊಡ್ತೀವಿ ಅಂತ ಹೇಳ್ತಾರೆ. ಉತ್ತಮ ಮನೆಗಳಾಗ್ತವೆ, ರೋಡ್ ಆಗುತ್ತೆ, ಚರಂಡಿ ಆಗುತ್ತೆ, ನಮ್ಮ ಏರಿಯಾ ಒಂದು ಸುಂದರವಾದ ಒಂದು ಕಾಲೋನಿ ಆಗುತ್ತೆ ಅಂತ ಕನಸನ್ನ ಕಟ್ಟಿದ್ವಿ ನಾವು. ನಮ್ಮ ಕನಸೆಲ್ಲ ಭಗ್ನ ಆಯ್ತು, ಎಲ್ಲ ನಮಗೆ ನಿರಾಸೆ ಮಾಡಿದ್ರು. ಈಗ ಸಿಚುವೇಶನ್ ಯಾವ ರೀತಿ ಇದೆ ಅಂದ್ರೆ, ಬಾಡಿಗೆ ಕಟ್ಟದೆ ಆಗ್ದಲೇನೆ, ಬಾಡಿಗೆ ಮನೆಗಳು ಸಿಕ್ಕದಲೇನೆ, ಯಾಕೆ ಅಂದ್ರೆ ಜಾತಿ ಭೇದ ಮಾಡಿ ಬಾಡಿಗೆ ಮನೆಗಳು ಸಿಕ್ಕದಲೆ ಕೆಲವರೆಲ್ಲ ತುಂಬಾ ಮನಸ್ಸೆಲ್ಲ ಬೇಜಾರಾಗಿ ನೊಂದು ಎಷ್ಟೋ ಜನ ಸತ್ತೋದ್ರು. ಇವಾಗ ಈ ಮನೆಗಳಲ್ಲಿ ಇದ್ದವ್ರು ಸತ್ತೋಗಿ ಈಗ ಅವ್ರ ಮಕ್ಕಳಿಗೆ ಮನೆಗಳಾಗ್ಬೇಕು ಅಂತ ನಾವು ಅಧಿಕಾರಿಗಳನ್ನ ಕೇಳ್ಕೊಂಡಾಗ ಆಯ್ತು ಮಾಡ್ಕೊಡ್ತೀವಿ ಅಂದ್ರು. ನಮ್ಗೆ ಯಾವುದೇ ರೀತಿಯಲ್ಲಿ ಇಲ್ಲಿ ಒಳ್ಳೆ ಒಂದು ಅನುಕೂಲ ಆಗ್ತಾ ಇಲ್ಲ, ಅದೇ ಬೇಜಾರ. ನಾವು ಅವರಿಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದೀವಿ.
ಆರ್ ತಿಂಗಳ ಮನೆ ಕಟ್ತೀನಿ ಅಂತ ಹೊಡೆದಾಕ್ಬಿಟ್ಟು ಆರು ವರ್ಷ ಆಯ್ತು. ಹೆಣ್ಮಕ್ಳು ಇಟ್ಕೊಂಡು ನಾವು ಜೀವನ ಮಾಡ್ತಾ ಇದ್ವಿ. ಇಲ್ಲಿ ತಂದು ಒಂದು ಇಲ್ಲಿ ಇಲ್ಲಿ ಪ್ರೇಮ್ ತಂದು ಹಾಕಿದ್ದಾರೆ. ಇಲ್ಲೊಂದು ಚರಂಡಿ ಇಲ್ಲ, ಒಂದು ನೀರ್ ನೀರ್ ವ್ಯವಸ್ಥೆ ಸರಿ ಇಲ್ಲ ಇಲ್ಲಿ, ಆಯ್ತಾ? ಹೆಣ್ಮಕ್ಳು ಇಟ್ಕೊಂಡು ಜೀವನ, ಒಂದ್ ಬಾತ್ರೂಮ್ ಇಲ್ಲ ಇಲ್ಲಿ, ಒಂದ್ ರೋಡ್ ಒಂದ್ ರೋಡ್ ಇಲ್ಲ. ಹಾ, ಹಂಗಿದ್ರು ಜೀವನ ಮಾಡ್ತೀವಿ. ನೀರ್ ಮಳೆ ಬಂದ್ರೆ ಫುಲ್ ಮನೆ ಒಳಗಡೆ ನೀರ್ ಬರ್ತಾ ಇದೆ. ಎಲ್ಲರ ಮನೆ ವಾಸನೆ ಬಂದ್ರೆ ಹೆಂಗಿರೋದ್ ನಾವು? ಆ, ಏನು ಇದು? ಯಾ- ಯಾರು ಬಂದು ಓಟ್ ಓಟ್ ಮಾತ್ರ ಕೇಳಕ್ ಬರ್ತಾರೆ, ಏನಂತ ಯಾವ ವ್ಯವಸ್ಥೆ ಅಂತ ಮಾಡ್ಕೊಡಲ್ಲ ನಮ್ಗೆ. ಆ ಎಲ್ಲಾರು ಇದೇ ಇದು ಹೇಳಿದ್ರೆ ನಾವ್ ಹೆಂಗೆ ಜೀವನ ಮಾಡೋದು? ಊರೆಲ್ಲ ಕ್ಲೀನ್ ಮಾಡ್ತೀವಿ, ನಮ್ ಮನೆಗಳೇ ಹಿಂಗೆ. ಯಾರು ಬಂದು ಏನು ಕೇಳಲ್ಲ. ಓಟ್ ಓಟ್ ಹಾಕಿ ಓಟ್ ಹಾಕಂತಾರೆ, ಇಲ್ಲಿ ಬಂದು ಯಾರು ಏನು ಕೇಳಲ್ಲ. ಹೆಂಗಿದ್ದೀರಾ ನೀವು, ನಿಮ್ ಮನೆಗಳು ಹೆಂಗಿದೆ, ಹೆಂಗ್ ಜೀವನ ಮಾಡ್ತಾ ಇದೀರ ಅಂತ ಯಾರು ಕೇಳ್ತಾರ? ಏನು ಕೇಳಲ್ಲ. ಬಂದು ಓಟ್ ಹಾಕ್ತಾ ಓಟ್ ಹಾಕ್ಮೇಲೆ ಯಾರು ಈ ಕಡೆ ತಲೆನೇ ಹಾಕಲ್ಲ. ಆ ಓಟ್ ಹಾಕ್ತಾರೆ, ಹಾಕಿ ಅಂತ ಬಂದು ಎಲ್ಲ ಬಂದು ಬರ್ತಾರೆ.
ಆ ರೆಡಿ ಮಾಡಿ ಬಿಡು ವೇಸ್ಟ್ ಎಲ್ಲ ಸೋರ್ತಾ ಇದೆ, ಹೊರಗಡೆ ಎಲ್ಲ ಸೋರಿದೆ. ಆ ನೀರ್ಗ್ ಹೋಗ್ಬೇಕಂದ್ರೆ ಕೆಳಗಡೆ ಹೋಗ್ಬೇಕು. ಎಲ್ಲಾರು ಜಾರಿಗಿನ್ ಬಿದ್ದು ಎಲ್ಲಾರು ಸತ್ತಿಗೆ ಬಿಟ್ರೆ ಏನ್ ಮಾಡೋದು ಸ್ವಾಮಿ?
ನಾವು ಮಳೆಗಾಲದಲ್ಲಿ ಕಷ್ಟ ಬಿಟ್ಕೊಂಡು ಒಂದೂವರೆ ಲಕ್ಷ ಎರಡು ಲಕ್ಷ ಕಾ ಸಾಲ ಮಾಡಿ ಇವಾಗ ಬಂದು ರೆಡಿ ಮಾಡ್ಕೊಂಡಿದ್ದೀವಿ. ಅದರಲ್ಲೂ ಮನೆಗಳೆಲ್ಲ ಸೋರ್ತೈತೆ. ಒಂದು ರೋಡ್ ಇಲ್ಲ, ಒಂದು ನಲ್ಲಿ ಇಲ್ಲ, ಒಂದು ಕರೆಂಟ್ ಇಲ್ಲ. ಮನೆ ಮುಂದೆಲ್ಲ ಸೊಳ್ಳೆಗಳು ಕಚ್ತೈತೆ. ಗೊಚ್ಚೆ ಅಂದ್ರೆ ಗೊಚ್ಚೆ. ಮನೇಲಿ ವಾಸ ಮಾಡೋದು ನಾವ್ ಹೆಂಗೆ? ನಾವ್ ಯಾರು ನಂಬಿ ನಾವ್ ಇಲ್ಲಿ ಬಂದಿದ್ವಿ?